Hello fams, welcome back to Roja Achar vlog guys. ಇವತ್ತು ನಾನು ಬಂದಿದ್ದೀನಿ ಮತ್ತೊಂದು ಚಾಲೆಂಜ್ ಜೊತೆಗೆ. ಏನು ಚಾಲೆಂಜ್ ಅಂತ ಅಂದರೆ song challenge. ಸೊ ನಾನು ನನ್ನ ಹಸ್ಬೆಂಡು ಚಾಲೆಂಜ್ ಮಾಡ್ತಾ ಇರೋದು. ಸೊ ಹೇಗೆ ಮಾಡ್ತೀವಿ ಚಾಲೆಂಜು, ಯಾವ ಥರ ಚಾಲೆಂಜು ಎಲ್ಲ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಎಲ್ಲೂ ಪಾಸ್ ಮಾಡ್ದಲೇ ಫುಲ್ ವಿಡಿಯೋಸ್ ನೋಡಿ. ಆ್ಯಂಡ್ ಚಾಲೆಂಜ್ ಗೆದ್ದವರು ಏನು ಮಾಡಬೇಕು, ಚಾಲೆಂಜ್ ಸೋತವರು ಏನು ಮಾಡಬೇಕು ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗತ್ತೆ. ಸೊ ಚಾಲೆಂಜ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್,
ಹಾಯ್ ಸೊ ಗೈಸ್, ಇವಾಗ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ, ಬರ್ರಿ. ಸೊ ಫಸ್ಟು ನೀವು ಮಾಡ್ತೀರಾ, ನಾನಾ?
ನಾನು ಮಾಡ್ತೀನಿ.
ನೀವೇ ಸ್ಟಾರ್ಟ್ ಮಾಡ್ತೀರಾ? ಸೊ ಫಸ್ಟ್ ಹೇಳ್ಬಿಡ್ತೀನಿ ಏನು ಚಾಲೆಂಜ್ ಅಂತ ಅಂದರೆ, ಇವಾಗ ಸಾಂಗಲ್ಲಿ ಸ್ಟಾರ್ಟಿಂಗ್ ಏನಿದೆ ಮ್ಯೂಸಿಕ್ಕು ಅದನ್ನು ಹಾಕ್ತಾರೆ. ಸೊ ಅದ್ರಲ್ಲಿ ನೆಕ್ಸ್ಟ್ ಏನು ಲಿರಿಕ್ಸ್ ಬರುತ್ತೆ ಅದನ್ನು ಆಡಬೇಕು, ಓಕೆನಾ? ಸೊ ಅದನ್ನು ಯಾರು ಪರ್ಫೆಕ್ಟಾಗಿ ಆಡ್ತಾರೆ ಅವರು ಈ ಚಾಲೆಂಜಲ್ಲಿ ವಿನ್ ಆಗ್ತಾರೆ. ಸೊ ಸೋತವರು ಏನು ಮಾಡಬೇಕು?
ಸೋತವರು they have to give party.
Party
Nandana palace ಕರ್ಕೊಂಡೋಗಿ ಬರಬೇಕು.
ನಂದನ ಪ್ಯಾಲೇಸಕ್ಕ?
ಎಸ್,
ಓಕೆ, ನನಗೂ ನಂದನ ಪ್ಯಾಲೇಸಲ್ಲಿ ಟೇಸ್ಟ್ ನೋಡಿಲ್ಲ. ಸೊ ರೆಡಿ ಇರ್ರಿ ಕೊಡ್ಸೋಕ್ಕೆ. ಸೊ ಆಬ್ವಿಯಸ್ಲಿ ಹೆಣ್ಣು ಮಕ್ಕಳೇ ಸ್ಟ್ರಾಂಗು
ನೋಡೋಣ ಯಾರು ಕೊಡಿಸ್ತಾರೆ ಅಂತ ಅಲ್ಲಿ.
ಗೈಸ್. ನೀವು ನೋಡಿದ್ದೀರಾ ಗೈಸ್, ನೀವು ಫಿಶ್ ಚಾಲೆಂಜಲ್ಲಿ ಯಾರು ಗೆದ್ದಿರೋದು ಅಂತ. ಹಾಂ, ಸೊ ಈ ಥರ ಚಾಲೆಂಜ್ ಎಲ್ಲ ಬಂತು ಅಂದರೆ ಆಬ್ವಿಯಸ್ಲಿ ಬೆಸ್ಟ್ ಕ್ರಿಯೇಟರ್.
ನೋಡೋಣ ನೋಡೋಣ ಯಾರು ಕೊಡ್ಸೋದು ಅಂತ ಗೊತ್ತಾಗತ್ತೆ.
ಸೊ ನಾನು ಅಷ್ಟು ಇವ್ರು ತುಂಬ ಸಾಂಗೆಲ್ಲ ಕೇಳೋದು ಜಾಸ್ತಿ, ನಾನಷ್ಟು ಕೇಳೋದಿಲ್ಲ ಸಾಂಗ್ಸ್ ಎಲ್ಲ. ಸೊ ಏನಿದ್ರು ನಾನು ಬರೀ ವೀಡಿಯೋಸ್ ನೋಡೋದು ಈ ಥರದ್ದು ಇಷ್ಟೇ. ಬಟ್ ಈ ಥರ ಸಾಂಗ್ಸ್ ಇವಾಗ ಏನೋ ಕೆಲಸ ಮಾಡೋ ಟೈಮಲ್ಲೆಲ್ಲ ಸಾಂಗ್ಸ್ ಎಲ್ಲ ಕೇಳೋದು ಇವರು, ನಾನು ಹಂಗೆ ಕೇಳಲ್ಲ. ಇವ್ರ ಕಾರಲ್ಲೂ ಅಷ್ಟೇ ಸಾಂಗ್ಸ್ ಹಾಕ್ಕೊಂಡೇ ಕಾರ್ ಡ್ರೈವ್ ಮಾಡೋದು. ಬಟ್ ನಾನು ಇವಳು ಇದ್ದರೆ ಇವಳಿಗೆ ರೈಮ್ಸ್ ಏನು ಬೇಕೋ ಅದನ್ನು ನಾನು ಕಾರಲ್ಲಿ ಹಾಕ್ಕೊಂಡು ಹೋಗ್ತಿರ್ತೀನಿ. ಬಟ್ ಅಷ್ಟೊಂದು ನನಗೆ ಕೇಳ್ಕೊತಾ ಹೋಗ್ಬೇಕು ಹಂಗೆಲ್ಲ ಏನಿಲ್ಲ, ಇದೆ ಇಲ್ಲ ಅಂತಲ್ಲ. ಬಟ್ ಜಾಸ್ತಿ ಇವ್ರಿಗೆ ನನಗಿಂತ ಜಾಸ್ತಿ ಸಾಂಗ್ ಕೇಳೋದು ಇವರು. ಸೊ ನೋಡೋಣ ಯಾರು ಹೇಗೆ ಮಾಡ್ತಾರೆ ಅಂದ್ಬಿಟ್ಟು. Only Kannada, okay?
ಹ್ಞೂ,
English Hindi ಇಲ್ಲ, ಓಕೆನಾ?
ಸರಿ.
Okay, start. One two three start.
start
Start.
Start. ಸರಿ, ಸ್ಟಾರ್ಟಾ?
Sound full sound ಕೊಟ್ಬಿಡ್ರಿ. ತುಂಬ ಓಲ್ಡ್ ಸಾಂಗ್ ಬೇಡ ನೀವು ಪ್ಲೀಸ್, ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ನೋಡೋಣ, let see.
ಹ್ಞೂ ಸರಿ, ಹಾಂ ಹಾಂ.
ಆಯ್ತಾ? ಸ್ಟಾರ್ಟಾ?
ಗೆಸ್ ಕರೋ, ಹೇಳು.
ಇನ್ನೊಂಚೂರು ಮ್ಯೂಸಿಕ್ ಹಾಕ್ರಿ.
ಆ ಮ್ಯೂಸಿಕ್ ಹಾಕ್ತಿದಂಗೆ ಹಾಡು ಸ್ಟಾರ್ಟ್ ಆಗ್ಬಿಡುತ್ತೆ ಅದು. ಈ ಮ್ಯೂಸಿಕ್ ಹಾಕ್ತಿದಂಗೆ ಸ್ಟಾರ್ಟ್ ಆಗತ್ತೆ ಹಾಡು. ಹಾಂ,
ಹಾಂ, ನಂಗೆ ಗೊತ್ತಾಗ್ತಾ ಇಲ್ಲ. ನಂಗೆ ಏನಾರ ಹಿಂಟ್ ಕೊಡ್ರಿ. ಯಾರು ಹೀರೋ?
ಶಿವರಾಜ್ ಕುಮಾರ್ ಮತ್ತು ಸುಧಾರಾಣಿ ಹೀರೋ ಹೀರೋಯಿನ್. ತುಂಬ ಹಳೇದಲ್ಲ, ಹಳೇದೇ ಒಟ್ಟು.
ನನಗೆ ಕೇಳಿಲ್ಲ.
ರಾಜ್ಕುಮಾರ್ ಕಾಲದೆಲ್ಲ ಅಲ್ಲ ನೋಡು, ಶಿವರಾಜ್ ಕುಮಾರ್ ಸುಧಾರಾಣಿದು ಹಾಕಿದ್ದೀನಿ.
T T T tin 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 tin.
One two
ಬೇರೆ ಇದು next second hint.
three.
Second hint ಯಾವ ಥರದ ಸಾಂಗ್?
ಯಾವ ಥರದ ಸಾಂಗ್ ಅಂತ ಅಂದರೆ
ಯಾವ ಥರ ಸಾಂಗ್ ಅಂದರೆ ಏನು ರಿಲೇಟೆಡ್?
ಎಸ್ ಪಿ ಬಾಲಸುಬ್ರಹ್ಮಣ್ಯ ಹೇಳಿರೋದು. ಹೇಳ್ಬೇಕು.
ಯಾವ ರಿಲೇಟೆಡ್ ಸಾಂಗ್
ಎಸ್ ಪಿ ಬಾಲಸುಬ್ರಹ್ಮಣ್ಯ ಮತ್ತು ವಾಣಿ ಜಯರಾಮ್ ಇಬ್ಬರು ಹೇಳಿರೋದು ಸೇರ್ಕೊಂಡು. ಒಳ್ಳೆ ಚೆನ್ನಾಗಿದೆ ಹಾಡಿದು, ಫೇಮಸ್ ಹಾಡು.
ಅಂತ ಹಾಕ್ರಿ, ನಂಗೆ ಗೊತ್ತಾಗಿಲ್ಲ. ಅಯ್ಯಯ್ಯೋ, ನನಗೆ ಇದು ಗೊತ್ತು ಆಯ್ತಾ, ಈ ತರ ಸೀನ್ ಗೊತ್ತು ನನಗೆ, ಬಟ್ ನನಗೆ ಲಿರಿಕ್ಸ್. ಗೈಸ್ ಇವಾಗ ನಂದು
ಸಿನಿಮಾ ಬರೋ, ನಾನು ನಿಂಗೆ ಗೆಸ್ ಮಾಡಬೇಡ.
ಮಾಡ್ತೀನಿ ಬರ್ರಿ ನಿಮಗೆ.
ಹಾಂ ಹಾಂ, ರೆಡಿ.
ನೆಕ್ಸ್ಟ್ ಹಾಂ ರೆಡಿ?
ತಡಿ ತಡಿ ತಡಿ, ಹಾಕು ಹಾಕು.
ನೆಕ್ಸ್ಟ್ ಸ್ಟಾರ್ಟ್ ಆಗ್ಬಿಡತ್ತೆ ಅನ್ಸುತ್ತೆ ನನಗನ್ಸಂಗೆ.
ಇದ್ದೇ ಹಾಕು, ಫಸ್ಟ್ ಇದ್ದೆ ಹಾಕು.
ಫಸ್ಟಿಂದ ಹಾಕ್ಲಾ?
ಹ್ಞೂ,
ಗೊತ್ತಾಯ್ತಾ ಗಾಯ್ಸ್ ನಿಮಗೆ?
ನೇಚರಲ್ಲಿ ಕುತ್ಕೊಂಡು ಹೇಳುವಂಥ ಸಾಂಗ್ ಇದೆ ರವಿಚಂದ್ರನ್. ಹಳ್ಳಿ ಹಳ್ಳಿ ಥರ ವೈಬ್.
ಗೊತ್ತಿಲ್ಲ.
ಸೋತ್ರಾ?
ಹ್ಞೂ ಅಪ್ಪಾ.
I five ಪಪ್ಪ ಹೇಳಿಲ್ಲ, I five.
ಏ, ಆಯ್ತಾ?
ಸೊ ಫಸ್ಟ್ ರೌಂಡ್ ಮುಗೀತು, ಇವಾಗ ಸೆಕೆಂಡ್ ರೌಂಡ್ ಸ್ಟಾರ್ಟ್.
ಹಾಂ, ಸ್ಟಾರ್ಟ್.
ನೀ ಮೀಟಿದ ಅದ. ಅಯ್ಯೋ, ನನಗೆ ಈ ಸಾಂಗ್ ಗೊತ್ತಿತ್ತು ನನಗೆ.
ತೆಗ.
ಥೋ, ಅದು ಸೇಮ್ ಇದೇ ಥರನೇ ಇದೆ ಅಲ್ಲ ಅಂದ್ಬಿಟ್ಟು.
ಅಯ್ಯೋ, ಇದ್ಯಾವ್ದಪ್ಪ ಸಾಂಗು? ಬಾರಿ ಕಣ್ಣು ಕೋರಿವ್ಯಾಗೆ, ಕಣ್ ಕಣ್ ಕಣ್ಣು ಕೂರಿವ್ಯಾಗೆ ಕಟ್ಟ.
ನಂಗೆ ಗೊತ್ತಿದೆ ನಿಮಗೆ ಗೊತ್ತಿದೆ ಅಂತ, ಏನೋ ಪಾಪ ಅಂತ ಅಷ್ಟೇ.
ವಾ,
ಸೆಕೆಂಡ್ ರೌಂಡಲ್ಲಿ
ನಾನೇ ಒಂದು ವಿನ್ ಆಗಿರೋದು ಬಾಯ್ಸ್.
ಇವರೇ ವಿನ್ ಆಗಿರೋದು. ಇನ್ನೂ ಇದೆ, ಇನ್ನೂ ನೋಡಿ.
ಹ್ಞೂ,
ಗೆಲ್ಲೇಬೇಕು ಗೈಸ್. ಟೂ ರೌಂಡ್ ಆಯಿತು, ನನ್ನ ಒನ್ ಪಾಯಿಂಟ್ ತೊಗೊಂಡಿಲ್ಲ, ಗೆಲ್ಲೇಬೇಕು. ಚಿನ್ನಾರಿ ಚಿನ್ನಾರಿ ಚಿನ್ನ ಚಿನ್ನಾರಿ ಚಿನ್ನಾರಿ ನಿನ್ನ ಸುಂದರ ಮುಖವನ್ನು ತೋರಿವೆಯ, ಬಂದು ಬಂದು ನನ್ನ ನನ್ನ ನನ್ನ.
ಓಕೆ, ಚಿನ್ನಾರಿ ಚಿನ್ನಾರಿ ಅಂದಿದ್ಯಾ? ಅದು ಆ್ಯಕ್ಚುಲಿ ಸುಂದರಿ ಸುಂದರಿ ಅಂದ್ರೂ ಕೊಡ್ತೀನಿ.
ಆ ಸುಂದರಿ ಸುಂದರಿಗೆ ಹೋಗಿ ಚಿನ್ನರಿ ಚಿನ್ನ.
ಆಯ್ತು, ಅಂದ್ರೂ ಕೊಟ್ಟಿದ್ದೀನಿ ಪಾಯಿಂಟ್.
ಈ ಹೀರೋ ತುಂಬಾ ಇಷ್ಟ.
ಯಾರ್ದ ತುಂಬ ಹಾಡು ಕೇಳ್ಕೊಂಡಿರ್ತೀವಿ ನಾವು ಯೂಟ್ಯೂಬಲ್ಲಿ. ರಾಜ್ಕುಮಾರ್ ಹೇಳಿರೋದು ಇದು. ಆ ದೇವರ ಹಾಡಿದು ನಮ್ಮಂತೆಂದು ಇರದು, ಆ ದೇವರ ಆಡಿದು ನಮ್ಮಂತೆ ಎಂದು ಇರದು.
ಜೋರ ಹೇಳ್ರಿ.
ಅಷ್ಟೇ ಬರೋದು, ಎರಡೇ.
ಚಿನ್ನಮ್ಮ ರೆಡಿ?
ಸ್ಟಾರ್ಟ್.
ಇನ್ನೊಂಚೂರು ಮ್ಯೂಸಿಕ್.
ಇನ್ನೂ ಮ್ಯೂಸಿಕ್ ಬೇಕಾ?
ಈ ಸುಂದರ ತಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ನನ್ನ ನಿನ್ನ ನಡುವಿನಲಿ.
ಸೊ ಎಷ್ಟಾಯ್ತು ಪಾಯಿಂಟು?
ನಂದು ಟೂ. ಇನ್ನು ಫೋರ್ತ್ ರೌಂಡ್.
ಇಬ್ರದ್ದು ಟೂ ಟೂ ಆಗಿದೆ.
ಇಬ್ರದ್ದು ಟೂ ಟೂ ಆಗಿದೆ.
ಫೋರ್ತ್ ರೌಂಡ್ ಕಂಪ್ಲೀಟ್ ಆಗಿಲ್ಲ.
ಇನ್ನು ಫೋರ್ತ್ ರೌಂಡ್ ಕಂಪ್ಲೀಟ್ ಆಗಿಲ್ಲ. ಇವಾಗ ನಾನು ಅವ್ರಿಗೆ ಹೇಳ್ಬೇಕು.
ಹೌದು ಹೌದು.
ನಂದು ಟೂ ಇದೆ, ಇವ್ರದ್ದು ಟೂ ಇದೆ ಆಲ್ರೆಡಿ. ನಂದು ಇವಾಗ ಟೂ ಆಗಿದೆ. ರೆಡಿ?
ಎಸ್, ರೆಡಿ. ಹಾಡು ಸ್ವಲ್ಪ ಬಂದರೂ ಗೆಸ್ ಮಾಡೋಕ್ಕಾಗಲ್ಲ ಇದು. ಅಷ್ಟು ಹಳೆ ಸಾಂಗ್ ಹಾಕಿದ್ದಾಳೆ.
ನೀವು ಈ ಸಾಂಗು ಹಳೇದು. ಆಬ್ವಿಯಸ್ಲಿ ನಿಮಗೆ ಹೀರೋ ಹೀರೋ ಯಾರು ಅಂತ ಗೊತ್ತಿರುತ್ತೆ ಆಬ್ವಿಯಸ್ಲಿ.
ಹೀರೋ ರಾಜ್ಕುಮಾರ್.
ಬಟ್ ನಿಮಗೆ ಆ ಸಾಂಗ್ ನೀವು ಕೇಳಿಲ್ಲ ಅನ್ಸುತ್ತೆ. ಕೇಳಿರ್ತೀರಾ, ಮರ್ತೋಗಿದೆ. ಬಟ್ ನಿಮಗೆ ಇದು ಬರಲ್ಲ ಅಷ್ಟು ಈಸಿಯಾಗಿ. ನೀವು ರೆಗ್ಯುಲರಾಗಿ ಕೇಳುವಂಥ ಸಾಂಗ್ ಅಲ್ಲ.
ಮ್ಯೂಸಿಕ್ ಹಾಕಿ ಇನ್ನೊಂದ್ಸರಿ.
ಓಕೆ.
ಏ, ಇದೆಲ್ಲ ಎಫ್ ಎಮ್ ಅಲ್ಲಿ ಹೋಗ್ತಾ ಇರತ್ತೆ ಒಂದೊಂದ್ಸರಿ. ಯಪ್ಪ, ಹಾಡು ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ ಇತ್ಲಾಗೆ ನನಗೆ ಗೊತ್ತಿಲ್ಲ. ಏ, ಇದೆಲ್ಲ ಗೊತ್ತಿಲ್ಲಪ್ಪ.
ಅರ್ಚನಾ, ರಾ- ರಾಜ್ಕುಮಾರ್, ಅರ್ಚನಾ, ಪಂಡ್ರಿಬಾಯ್ ಪಂಡರಿಬಾಯ್.
ನೋ.
ಮ್ಯೂಸಿಕ್ ಹೇಳಿರೋ ರಾಜನ್ ನಾಗೇಂದ್ರ.
ರಾಜನ್ ನಾಗೇಂದ್ರ.
ಹಾ, ಗೊತ್ತಿಲ್ವಾ?
ಗೊತ್ತಿಲ್ಲ.
ಸೋತ್ರಾ?
ಎಸ್.
ಬಾಳಲ್ಲಿ ಬಂದೆ.
Point
ಸಮ ಸಮ ಆಗಿದೆ ಫೈನಲ್ ರೌಂಡಿಗೆ.
ಟೂ ಟೂ ಈಚ್ ಇನ್ನು fourth round.
Two two each.
So last round, fifth round, tie breaker round ಅಂತಲೇ ಹೇಳ್ಬೋದು.
Last round ಇದೆ.
ಸೊ ತುಂಬ ಟಫ್ ಆಗಿದೆ, ತುಂಬ ಟಫ್ ಆಗಿದೆ. ಎಷ್ಟು ಟೆನ್ಷನ್ ಆಗ್ತಾ ಇದೆ ನಿಮಗೆ?
ತುಂಬ ಟೆನ್ಷನ್ ಆಗ್ತಿದೆ, ಕೊಡಿ ಇಲ್ಲಿ ನಾವು ಆಗ್ತೀವಿ. ಫೈನಲ್ ರೌಂಡ್ ನೀವೇ ಪಾರ್ಟಿ ಕೊಡಿಸ್ಬೇಕು ನನಗೆ.
ತುಂಬ ಟಫ್ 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 ರೌಂಡ್ ಇದು. ತುಂಬ ಟೆನ್ಷನ್ ಆಗ್ತಾ ಇದೆ ಗೈಸ್, ತುಂಬ ಟೆನ್ಷನ್. ಇವ್ರಿಗೂ ತುಂಬ ಟೆನ್ಷನ್ ಆಗ್ತಿದೆ, ಫುಲ್ಲು ನಡುಗ್ತಾ ಇದ್ದಾರೆ ಇಲ್ಲಿ ಕುತ್ಕೊಂಡು. ತೋರಿಸಿ ನಿಮ್ಮ ಮುಖ. ಟೆನ್ಷನ್ ಏನಕ್ಕೆ ಅಂದ್ರೆ ಸೋತ್ರೆ ಪಾರ್ಟಿ ಕೊಡಿಸ್ಬೇಕಲ್ಲ ಅಂತ ಟೆನ್ಷನ್ ಅಷ್ಟೇ.
ಓ
ಅಯ್ಯೋ,
ಟಾಟಾ.
ಓಕೆ
ತುಂಬ ಹಳೆ ಸಾಂಗ್ ಅಲ್ಲ ಈ ಸಾಂಗ್ಗೆ ಸ್ವಲ್ಪ ಹೊಸದೇ, ಅದು ತುಂಬ ಹೊಸದು ಏನಲ್ಲ.
ತಡೀರಿ.
ಸೊ ರಾಜ್ಕುಮಾರ್ ಕಾಲದಂತೂ ಅಲ್ಲ.
ದೇವ್ರೇ
ಸಾಕು ಸಾಕು.
ದೇವ್ರೇ ಕಾಪಾಡಪ್ಪ. ಇನ್ನು ಅಷ್ಟೇ ಮ್ಯೂಸಿಕ್ಕಾ?
ಅಷ್ಟೇ ಮ್ಯೂಸಿಕ್ಕು
ಇನ್ನೊಂದ್ಸರಿ ಮ್ಯೂಸಿಕ್ ಹಾಕ್ರಿ. ಶಿವರಾಜ್ ಕುಮಾರ,
ಅಲ್ಲ.
ರವಿಚಂದ್ರನ್, ಮತ್ತೆ ಯಾರು ಹೀರೋ?
ಯಾರ್ಯಾರು ಹೇಳ್ತೀರಿ? S Narayan hero.
ಇಲ್ಲ, ನಾನು ಕೇಳ್ದಂಗಿದೆ, ಬಟ್ ನನಗೆ ಆ ವರ್ಡ್ಸ್ ಏನು ಸ್ಟಾರ್ಟಿಂಗ್ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ ನಂಗೆ ಗೊತ್ತಾಗ್ತದೆ.
Sparsha Rekha Sudeep heroine, first ಫಿಲಮ್ದು heroine. S Narayan hero.
ಯಾವ ಥರ ವೈಬ್?
Vibe ಅಂತಂದರೆ ಆ ನೇಚರಲ್ಲಿ ಹೇಳ್ತಾ ಇರೋದು, ರೊಮ್ಯಾನ್ಸ್ ಸಾಂಗು, ಡುವೆಟ್ ಸಾಂಗು.
ನೀನಿಲ್ಲದೆ ನಾನು, ನೀನಿಲ್ಲದೆ ನಾನು, ನನ್ನೊಡಲೆ ನೀನು, ಯಾರೇ ನೀನು,
ಅದೇನಾ
ಯಾರೇ ನೀನು, ನಿನ್ನೊಳಗೆ ನಾನು, ನನ್ನೊಳಗೆ ನೀನು. ಅದಾ?
ಹಾಕ್ಲಾ?
ಏ ಕೇಳಿ ನೋಡಿದ್ದೀನಿ ಸಾಂಗ್ ನಾನು, ಬಟ್ ನನಗೆ ಹಂಗೆ ನಾನು ಕೇಳಿಲ್ಲಲ್ಲ, ನನಗೆ ಗೊತ್ತಿಲ್ಲ. ಅದು ಫುಲ್ ತುಂಬ ಓಲ್ಡ್ ಓಲ್ಡ್ ಹಾಕಿದ್ರೆ ನನಗೆ.
ಪಾರ್ಟಿ ಬೇಕಲ್ಲ ನನಗೆ, ನೀವು ಕೊಡ್ಸೋದು.
ಸರಿ ಆಯ್ತು, ಇವಾಗ ಇಲ್ಲಿ ಡಿಸೈಡ್ ಆಗತ್ತೆ.
ಡಿಸೈಡ್ ಆಗಲಿ. ಚಂದಿರ ತಂದ ಹುಣ್ಣಿಮೆ ರಾತ್ರಿ ಆಯಾಗಿ ನಾನೇನುವೆ.
ಅಮ್ಮ
ಲಾ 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 ಲಾ.
ಗೈಸ್, ಚೀಟಿಂಗ್ ಅಂದ್ರೆ ಚೀಟಿಂಗ್ ಇದು, ಆಯ್ತಾ?
ನಾವಿನ್ನು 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 ನಾವಿನ್ನು.
ನಾನಾದ್ರೂ ಇಂದ ಫೇಮಸ್, ತುಂಬಾ ಫೇಮಸ್ ಆಗಿರೋ ಸಾಂಗ್ ಎಲ್ಲ ಹಾಕ್ದೆ. ಬಟ್ ಇವ್ರು ನನಗೆ ಯಾವ ಥರ ಸಾಂಗ್ ನೀವೇ ಹೇಳಿ, ನೀವೇ ಕಮೆಂಟಲ್ಲಿ ಹೇಳ್ರಿ. ನ್ಯಾಯ ಪ್ರಕಾರ ಯಾರು ಆಗ್ಬೇಕಿತ್ತು?
ಸಿನಿಮಾ ನಂದನ ಪ್ಯಾಲೇಸಲ್ಲಿ ನಮಗೆಲ್ಲ ಊಟ ಸಿಗ್ತಾ ಇದೆ. ಶಾರ್ಟ್ಲಿ ಶಾರ್ಟ್ಲಿ ಊಟ ಸಿಗ್ತಾ ಇದೆ ನಮಗೆಲ್ಲ.
ನಿಮಗೇನು ಬೇಕು ನಂದನ ಪ್ಯಾಲೇಸಲ್ಲಿ?
ಊಟ
ಊಟ ಏನು ಊಟ ಸಿಗತ್ತಲ್ಲಿ?
ಬಿರಿಯಾನಿ, ಆಮೇಲೆ ಆಂಧ್ರ ಇದು ಏನದು ಬಾಳೆದೆಲೆಯಲ್ಲಿ ಊಟ.
ಆಂಧ್ರ ಸ್ಟೈಲ್ ಊಟ ಬೇಕಾ?
ಯಾಸ್, ಪಪ್ಪು
ಓಕೆ, ಸೊ ಗೈಸ್, ಇವ್ರ ಥರ ನಾನು ಮೋಸ ಮಾಡೋಕ್ಕಾಗಲ್ಲ.
ಪಪ್ಪು ಮತ್ತು ಗೀ ತುಪ್ಪ.
ಹಾಂ, ಆ್ಯಕ್ಚುಲಿ ಇವ್ರು ಹೇಳ್ತಾ ಇದ್ರೆ ನನಗೂ ತಿನ್ನಬೇಕು, because ನನಗೆ ಆಂಧ್ರ ಊಟ ನಾನು ನಂದನ ಪ್ಯಾಲೇಸಲ್ಲಿ ಫೇಮಸ್ ಅನ್ನೋದು ಕೇಳಿದ್ದೀನಿ, ಬಟ್ ನಾನು ಹೋಗಿಲ್ಲ. ಇವ್ರು ಎಷ್ಟೊಂದು ಸರಿ ಹೋಗಿ ತಿನ್ಕೊಂಡ್ ಬಂದಿದ್ದಾರೆ ನಂಗೆ ಬಿಟ್ಟು. ಬಟ್ ಈ ಸರಿ
ಏ ನಿನಗೆ ಬಿಟ್ಟೆಲ್ಲ ನಿನ್ನ ಮದುವೆನೇ ಆಗಿರಲಿಲ್ಲ ಅವಾಗ, ನಮ್ಮ ಆಫೀಸಿಂದ ಹೋಗ್ತಾ ಇದ್ವಿ ನಾವು.
ಅವಾಗಂತೆ ಬ್ಯಾಚುಲರ್ಸ್ ಇದ್ದಾಗಲೇ ಅವ್ರ ಆಫೀಸಿಂದ ಎಲ್ಲ ಹೋಗ್ತಾ ಇದ್ರಂತೆ. ಬಟ್ ಇವಾಗ ನಾನು ಕರ್ಕೊಂಡೋಗಿ ಪಾರ್ಟಿ ಕೊಡಿಸ್ತೀನಿ.
ಜಿದ್ದ ಜಿದ್ದಿ ಜಿದ್ದ ಜಿದ್ದಿ ನೋಡೋಣ. ಕರ್ಕೊಂಡೋಗಿಲ್ಲ ಅಂತಂದ್ರೆ ಡಬಲ್ ಪಾರ್ಟಿ ಫ್ರೆಂಡ್ಸ್.
ಇಲ್ಲ ಇಲ್ಲ, ಕರ್ಕೊಂಡೋಗಿ ನಾನು ಪಕ್ಕ ಕೊಡಿಸ್ತೀನಿ. ಸೊ ಇವತ್ತು
ಶಿವಮೊಗ್ಗದಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ ಇಲ್ಲಿ ಕರ್ಕೊಂಡೋಗಿಲ್ಲ ಅಂದ್ರೆ ಅವಳು.
ಇಲ್ಲ ಗೈಸ್, ಇಲ್ಲಿಗೆ, because ನಾನು ನಂದನ ಪ್ಯಾಲೇಸಲ್ಲಿ ಆಂಧ್ರ ಮೀಲ್ ಟ್ರೈ ಮಾಡಬೇಕು. ಅದಕ್ಕಾದ್ರೂ ಹೋಗಿ ಕರ್ಕೊಂಡು ಹೋಗ್ಬೇಕಲ್ಲ ಗೈಸ್. ಹ್ಞೂ ಸೊ ಕರ್ಕೊಂಡು ಇವತ್ತೇ ಹೋಗೋಣ, ಇವಾಗಲೇ ಹೋಗೋಣ.
ಆಯ್ತು ಬಾ ಹೋಗೋಣ.
ಓಕೆ, ಇನ್ನು ಟೈಮು ಸೆವೆನ್ ಫಾರ್ಟಿ ಫೈವ್ ಆಗಿದೆ, ಏಳು ಮುಕ್ಕಾಲು ಇವಾಗ ಟೈಮು.
ಸರಿ.
ಸೊ ಇನ್ನೂ ಟೈಮ್ ಇದೆ. ಹಾಂ, ಇಲ್ಲಿ ಬೇಗ ಊಟ ಮಾಡಿಸಿ ಕರ್ಕೊಂಡು ಹೋಗೋಣ. ನಾನು ರೆಡಿಯಾಗಿ ನಿಮಗೆ ಸಿಗ್ತೀನಿ ನಂದನ ಪ್ಯಾಲೇಸಲ್ಲಿ. ಬಾಯ್. ಸೊ ಗೈಸ್, ರೆಡಿ ಆಯಿತು. ಸೊ ನಮ್ಮ ಮನೆಯಿಂದ ತ್ರೀ ಕಿಲೋಮೀಟರ್ಸ್ ಇದೆ ಸೊ ನಂದನ ಪ್ಯಾಲೇಸು. ಸೊ ಹೊರಟ್ವಿ. ಪಾಪಣಿಗೆ ಇಲ್ಲೇ ಊಟ ಮಾಡಿಸ್ದೆ ಸ್ವಲ್ಪ, because ಅಲ್ಲಿ ಊಟ ಮಾಡಿ ಕಾರೆಲ್ಲ ಊಟ ಮಾಡ್ತಾಳೆ, ಬಟ್ ಒಂದೊಂದು ಸರಿ ಇಷ್ಟ ಆಗಿಲ್ಲ ಅಂತಂದರೆ ಮತ್ತೆ ಹೆಂಗೆ ಏನು ಅಂತ ಅಂದ್ಕೊಂಡು ಸ್ವಲ್ಪ ಊಟ ಮಾಡಿಸಿದ್ದೀನಿ. ಸೊ ಹೋಗೋಣ ಬನ್ನಿ. ತ್ರೀ ಕಿಲೋಮೀಟರ್ಸ್ ಇದೆ ಇಲ್ಲಿ ನಮ್ಮ ಮನೆಯಿಂದ ನಂದನ ಪ್ಯಾಲೇಸು. ಸೊ ಹೋಗಿ ಹೋಟೆಲಲ್ಲಿ ಸಿಗೋಣ ಬನ್ನಿ.
ಬಂದ್ವಿ ನಾವು ನಂದನ ಪ್ಯಾಲೇಸಿಗೆ. ಇವ್ರ ವಿಶ್ ನೋಡ್ರಿ, ಏನ್ ತರ್ಲೆ ಅಂದ್ರೆ ತರ್ಲೆ ಮಾಡ್ತಾ ಇದ್ದಾಳೆ. ಟೇಬಲ್ ಮೇಲೆ ಸರ್ಕಸ್ ಮಾಡ್ತಾ ಇದ್ದಾಳೆ. ಚಾಲೆಂಜಲ್ಲಿ ನಾನು ಸೋತಿದ್ದಕ್ಕೆ ನೀವು ಸೆಲೆಕ್ಟ್ ಮಾಡಿರೋ ಪ್ಲೇಸಿಗೆ ಕರ್ಕೊಂಬಂದಿದ್ದೀನಿ. ಯಾಕೆ ನಿಮಗೆ ಇಲ್ಲೇ ಬರಬೇಕಿತ್ತು?
ಇಲ್ಲಿ ಅಥೆಂಟಿಕ್ ಆಂಧ್ರ ಮೀಲ್ಸ್ ಸಿಗತ್ತೆ. ನಾವು ಅವಾಗ ಸೆಕೆಂಡ್ ಕಂಪ್ನಿಯಲ್ಲಿ ಇರ್ತಾ ನಾವು ರೆಗ್ಯುಲರ್ ಬರ್ತಾ ಇದ್ವಿ. ಸೊ ಅದು ಭಾರಿ ಚೆನ್ನಾಗಿರುತ್ತೆ.
ಹಾ,
ಸೊ ನಿನಗೆ ಟೇಸ್ಟ್ ಮಾಡ್ಸೋಣ ಅಂತ ಕರ್ಕೊಂಬಂದಿದ್ವಿ.
ಆಯ್ತಲ್ಲ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಬಾಯ್ ಮಾಡು ತಕ್ಷು. ತಕ್ಷಿ ಬಾಯ್ ಮಾಡ್ರಿ ಇಲ್ಲಿ. ತಕ್ಷಿ ಬಾಯ್ ಮಾಡು. Bye, good night. So guys, ನಾವು ಹೊರಟ್ವಿ ಇವಾಗ ಮನೆಗೆ ಆಯಿತು. ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವ್ಲಾಗಲ್ಲಿ. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So bye, take care.